Making on fire, making it rain. All of this him got no copyright claim. He's a mama's boy, the ladies love him. Doesn't make him anything, but that dick boom goes a bullet in one's brain. Boom, in another man's head. Boom, if you try to pull him down, boom, he can never miss a mark. Boom, boom.
Back guys, ನೀವು ನೋಡ್ತಿದ್ದೀರಾ ನಿಮ್ಮ Royal Shetty official YouTube channel. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಸಾರಿ, ಯಾಕಂದರೆ ಕನ್ಸಿಸ್ಟೆನ್ಸ್ ಕನ್ಸಿಸ್ಟೆಂಟಾಗಿ ವ್ಲಾಗ್ ಮಾಡ್ತಿಲ್ಲ ಯಾಕೆ ಬ್ರೋ ಅಂತ ತುಂಬ ಜನ ಕೇಳ್ತಿದ್ರಿ. ಸ್ವಲ್ಪ ಇಶ್ಯೂ ಇರೋದ್ರಿಂದ ಮಾಡೋಕ್ಕಾಗಿಲ್ಲ, ಅದೇನೋ ಇಶ್ಯೂ ಬರ್ತಾನೆ ಇತ್ತು ಗುರು. ಸೊ ಈಗೇನೂ ಇಲ್ಲ, ಇನ್ನು ವಾರ ವಾರ ಪರ್ಫೆಕ್ಟಾಗಿ ವ್ಲಾಗ್ ಬರ್ತಾ ಇರುತ್ತೆ. ಸೊ ನೋಡ್ತಾ ಇರಿ, ಹಾಗೆ ಎಂಟರ್ಟೈನ್ ಮಾಡ್ತಾರೆ ಆ್ಯಂಡ್ ನಿಮ್ಮನ್ನ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ, ಸಪೋರ್ಟ್ ಮಾಡ್ತಾರೆ. ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, ಆ್ಯಕ್ಚುಲಿ ತುಂಬ ಲೇಟಾಗಿ ವೀಡಿಯೋ ಮಾಡ್ತಾ ಇರೋದು. ವಿಷ್ಣು ದಾದಾ ವಿಷ್ಣು ದಾದಾ ಅಂತ ಅಂದಿದ ತಕ್ಷಣ ನಮಗೆ ನೆನ್ಪು ಬರೋದು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್. ಯಾಕಂದರೆ ವಿಷ್ಣು ದಾದಾ ಅನ್ನೋದು ಬರೀ ಒಂದು ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಸೀರಿಯಸ್ಲಿ ಅದೊಂದು ಬ್ರ್ಯಾಂಡ್. ಯಾಕಂದರೆ ಅಭಿನಯ ಭಾರ್ಗವ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಂತ ಸುಮ್ಮನೆ ಮಕ್ಕಳಾಟಕ್ಕೆಲ್ಲ ಹೆಸರು ಕೊಟ್ಟಿಲ್ಲ, ಅದೊಂದು ಬ್ರ್ಯಾಂಡ್ ಆಗಿರೋದಕ್ಕೆ ಹೆಸರು ಕೊಟ್ಟಿರೋದು. ಆ್ಯಂಡ್ ಅವ್ರು ಮಾಡಿರೋ ಸಾಧನೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸೀರಿಯಸ್ಲಿ ಗುರು ತುಂಬ ಬೇಜಾರಾಗುತ್ತೆ. ಯಾಕಂದರೆ ಅವ್ರು ಸುಮ್ಮನೆ ಬೇರೆ ಕಡೆ ಹೋಗ್ಬಿಟ್ಟಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತೈತಪ್ಪ ನನಗೆ ಇವಾಗ ಪರ್ಸನ್ ಅನಿಸ್ತೈತೆ. ಯಾಕಂದರೆ ಬದುಕಿದಾಗ ಅವ್ರಿಗೆ ನೆಮ್ಮದಿಯಾಗಿ ಇರಕ್ಕೆ ಬಿಡಲಿಲ್ಲ ಒಂದು ಮ್ಯಾಟ್ರಿಂದ. ಏನೋ ಒಂದು ಅವ್ರೇನೋ ಚುಚ್ಕಕ್ಕೆ ಹೋಗಿದ್ರಂತೆ, ಅದನ್ನೇನೋ ಆಗಿತ್ತು, ಅದೇನೋ ಫೇಕು ರಿಯಲ್ ಅದು ಇನ್ನೂ ಗೊತ್ತಿಲ್ಲ. ಬಟ್ ಅವ್ರು ಸತ್ ಮೇಲೂ ಸೀರಿಯಸ್ಲಿ ಹೇಳ್ತೀನಿ, ಅವ್ರ ಸಮಾಧಿನೂ ಇರಕ್ಕೆ ಬಿಡಲ್ಲ ಅಂತ ಅಂದರೆ ಎಂಥ ಕಚಡ ನನ್ನ ಮಕ್ಕಳು ಇರಬೇಕು ಇವ್ರ ಜನ. ಎಕ್ಸ್ಪೆಷಲಿ ನಮ್ಮ ಗೌರ್ಮೆಂಟು, ಕರ್ನಾಟಕ ಗೌರ್ಮೆಂಟು, ಓಪನ್ ಆಗಿ ಹೇಳ್ತೀನಿ, ದೊಡ್ಡ ಕಚಡ ಗೌರ್ಮೆಂಟ್ ನನ್ನ ಮಕ್ಕಳ ನೀವಿರೋರು. ಸಿ ಎಮ್ಮು ಮತ್ತು ಇನ್ನೊಬ್ರು ಯಾರೋ ಇದಾರಲ್ಲಪ್ಪ, ನೀವು ದೊಡ್ಡ ಕಚಡ ನನ್ನ ಮಕ್ಕಳೇ ಪಕ್ಕ. ಅಲ್ಲ, ಏನೋ ದೊಡ್ಡದಾಗಿ ಅಂತೀರ ನಮ್ಮ ಕನ್ನಡ ಇಂಡಸ್ಟ್ರಿ, ನಮ್ಮ ಒಂದು ಹೀರೋಗಳು ನಮಗೆ ನಾವು ಸಪೋರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು, ಇದು ಯಾವ ಊರು ಸಪೋರ್ಟ್ ಅಂತ ನಂಗೆ ದೇವರೇ ಅರ್ಥ ಆಯ್ತಾ ಇಲ್ಲ. ರಾತ್ರೋ ರಾತ್ರಿ ಬುಧವಾರ ನೈಟು ರಾತ್ರೋ ರಾತ್ರಿ ಆ ಒಂದು ಪುಣ್ಯ ಭೂಮಿನ ವಿಷ್ಣುದಾದ ಅವರ ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಟೈಮಲ್ಲಿ ಅವರು ತೀರ್ಕೊಂಡಾಗ ತುಪ್ಪದಲ್ಲೇ ಅವ್ರನ್ನ ಇದು ತುಪ್ಪದಲ್ಲೇ ಅವ್ರಿಗೆ ಇದು ಮಾಡಿದ್ದು, ಕಂಪ್ಲೀಟ್ ಬರ್ನ್ ಮಾಡಿದ್ದು. ಸೊ ಅದು ಇನ್ನೂ ಜ್ಞಾಪನ ಇದೆ ಆ್ಯಕ್ಚುಲಿ, ನಾನು ಟಿ ವಿಲಿ ನೋಡಿದ್ದು. ಸೀರಿಯಸ್ಲಿ ಹೇಳ್ಬೇಕಂದ್ರೆ ಆ ಥರ ಒಬ್ಬ ವ್ಯಕ್ತಿ ಒಂದು ಪುಣ್ಯ ಭೀ ಭೂಮಿನ ಒಡೆದಾಗಕ್ಕೆ ಇಂಥ ಕಿಡಿಗೇಡಿಗಳಿಗೆ ಹೆಂಗೆ ಮನ್ಸು ಬಂತು. ಫಸ್ಟ್ ಆಫ್ ಆಲು ಗಂಡಸ್ರಲ್ಲ ಅವರು, ಗಂಡಸರಾಗಿದ್ರೆ ಬಂದು ಬೆಳಗ್ಗೆ ಮುಟ್ಟಿರೋರು ತಾಕತ್ತಿದ್ದಿದ್ರೆ. ಸೊ ಹೇಡಿಗಳಾಗಿರೋದಕ್ಕೆ ಬಂದು ರಾತ್ರಿ ಹೊಡೆದಾಕಿರೋದು, ಅದಂತೂ ಪಕ್ಕ. ಅದು ಅದ್ರಲ್ಲಿ ಏನೂ ಸಂದೇಹ ಇಲ್ಲ. ಏಡಿ ನನ್ನ ಮಕ್ಳಿಗೆ ಏಡಿ ನನ್ನ ಮಕ್ಳವರು. ಕಾಲ್ ಕಾಲದಿಂದಲೂ ನಾನು ನೋಡ್ತಾನೆ ಇದ್ದೀನಿ, ಒಂದು ವಿಷ್ಣು ಅಪ್ಪಾಜಿ ಇಲ್ಲ ಅಂದರೆ ಡಿ ಬಾಸ್, ಇವರಿಬ್ರು ಮಧ್ಯೆ ಶೋಷಣೆ ನಡೀತಾನೆ ಇರುತ್ತೆ ಗುರು. ಒಂದು ಅವರು ಇಲ್ಲ ಇವರು, ಒಂದು ಅವರು ಇಲ್ಲ ಇವರು. ತಾಕತ್ತಿದ್ರೆ ದೊಡ್ಡ ಮನೆ ಮುಟ್ರಪ್ಪ, ಯಾಕೆ ರಾಜ್ಕುಮಾರ್ ಸಮಾಧಿಗೆ ಹೋಗ್ಬಿಟ್ರಿ ಆಗತ್ತಾ ನಿಮ್ಮ ಕೈಲಿ? ಆಗಲ್ಲ. ಯಾಕೆ ದೊಡ್ಡ ಮನೆ. ಅಪ್ಪು ಅವ್ರ ಸಮಾಧಿ ಮುಟ್ಟಕ್ಕಾಗತ್ತಾ? ಆಗಲ್ಲ, ದೊಡ್ಡ ಮನೆ. ಪಾರ್ವತಮ್ಮ ಅವ್ರ ಸಮಾಧಿ ಮುಟ್ಟಕ್ಕಾಗತ್ತಾ? ಆಗಲ್ಲ, ದೊಡ್ಡ ಮನೆ. ಸೇಮು. ಅಂಬರೀಷ್ ಅಣ್ಣನ ಸಮಾಧಿ ಮುಟ್ಟಕ್ಕಾಗತ್ತಾ? ಅದು ಆಗಲ್ಲ. ಬಿಟ್ಟಿದ್ರೆ ಅದು ಮುಟ್ಬಿಟ್ಟಿರೋರೇನೋ ಅವರು, ಸ್ವಲ್ಪ ಮಂಡ್ಯ ಇನ್ಫ್ಲೂಯೆನ್ಸ್ ಇರೋದಕ್ಕೆ ಸುಮ್ಮನೆ ಇದ್ದೀರಾ. ಅಲ್ಲ, ಇದು ಏನಂತ ದೇವರೇನೇ ಅರ್ಥ ಆಗ್ತಾ ಇಲ್ಲ.
ನಿಜ ಗುರು, ಫಸ್ಟ್ ಆಫ್ ಆಲ್ ಗೌರ್ಮೆಂಟ್ ಸರಿ ಇಲ್ಲ, ಈ ಥರ ಆಗಿದೆ. ಒಂದು ಬ ಒಬ್ಬರು ಬಂದು ಏನೂ ಮಾತಾಡಿಲ್ಲ. ಈ ಥರ ಆಗಿರೋದಕ್ಕೆ ನಾವು ಏನೋ ಬೇರೆ ವ್ಯವಸ್ಥೆ ಮಾಡ್ತೀವಿ, ಅವ್ರಿಗೆ ಬೇರೆ ಕಡೆ ಸ್ಥಳ ಸ್ಥಳ ಕೊಡ್ತೀವಿ, ಅದೂ ಏನೂ ಹೇಳಿಲ್ಲ ನಿಜ. ಮತ್ತು ಇನ್ನೊಂದು, ನಮ್ಮ ಕನ್ನಡ ಇಂಡಸ್ಟ್ರಿ, ನಮ್ಮ ಕನ್ನಡ ಹೀರೋಸ್ ಬಗ್ಗೆನೇ ನನಗೆ ಪರ್ಸ್ನಲಿ ಬೇಜಾರೈತೆ. ಯಾಕಂದರೆ ಒಬ್ಬರು ಬಂದು ಮಾತಾಡಿಲ್ಲ ಗುರು. ಸ್ಟೋರಿ ಹಾಕೊಳ್ಳೋದಲ್ಲ, ಸ್ಟೋರಿ ನಾನು ಹಾಕ್ತೀನಿ, ಓಕೆನಾ? ನಾನು ಅದಕ್ಕೆ ಇವಾಗ ನಾನು ಸ್ಟೋರಿ ಹಾಕ್ತೀನಿ, ನೀವು ಸ್ಟೋರಿ ಹಾಕ್ತೀರಾ, ಏನು ವ್ಯತ್ಯಾಸ ಆಗ್ಬಿಡುತ್ತೆ? ಇಬ್ಬರು ಸ್ಟೋರಿನೇ ಹಾಕಿರೋದು ಅಲ್ವಾ? ಬಂದು ಮಾತಾಡ್ಬೇಕಲ್ವಾ? ಯಾರಪ್ಪ ಕನ್ನಡದ ಮೇರು ನಟ ಅಂತೆ, ಅವರಂತೆ ಇವರಂತೆ, ಯಾರು ಬಂದು ಮಾತಾಡಿದ್ರು? ಸುದೀಪ್ ಸರ್ ಬಿಟ್ಟರೆ ಇನ್ಯಾರು ಬಂದು ಮಾತಾಡಲಿಲ್ಲ ಅಲ್ಲಿ. ಯಾರು ಮಾತಾಡಿದ್ರು? ಯಾರೂ ಮಾತಾಡಿಲ್ಲ. ಹೆಸ್ರಿಗೆ ಮಾತ್ರ ನಾವು ಒಗ್ಗಟ್ಟಾಗಿರ್ತೀವಿ, ನಮ್ಮ ಕನ್ನಡ ಇಂಡಸ್ಟ್ರಿ. ಇದು ಯಾವ ಊರು ಇಂಡಸ್ಟ್ರಿ ಗುರು? ಸೀರಿಯಸ್ಲಿ ಹೇಳ್ಬೇಕಂದ್ರೆ ತೆಲುಗು ಇಂಡಸ್ಟ್ರಿ ಅವ್ರನ್ನ ತಮಿಳ್ ಇಂಡಸ್ಟ್ರಿ ಅವ್ರನ್ನ ನೋಡಿದ್ರೆ ಸೆಲ್ಯೂಟ್ ಹೊಡಿಬೇಕು ಅನ್ಸುತ್ತೆ. ಅವ್ರು ಏನಾದ್ರು ಒಂದಾಯ್ತು ಅಂದರೆ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೋತಾರೆ, ಒಂದು ಸಿಲ್ಲಿ ಮ್ಯಾಟ್ರಿಗೂ ಒಗ್ಗಟ್ಟಾಗಿ ನಿಂತ್ಕೋತಾರೆ ಅವರು. ನಿಜ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಅನ್ಸುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿ ಹಂಗಲ್ಲ. ಏನಾದರೂ ಒಂದು ಎಕ್ಸಾಂಪಲ್ ಏನಾದರೂ ಒಂದಾಗಲಿ, ನಮ್ಗೆ ಯಾಕೆ ಅವೆಲ್ಲ, ನಮ್ದು ನಾವು ತೊಳ್ಕೊಂಡ್ವಾ, ಉಂಡ್ವಾ, ಮಲ್ಕೊಂಡ್ವಾ, ಈ ಥರ ಇರ್ತಾರೆ. So this is our industry. ತುಂಬ ಟು ಬಿ ಪ್ರೌಡ್. ನಮ್ಮ ಇಂಡಸ್ಟ್ರಿನ ಹೊಗಳಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ. ಇನ್ನೇನಂತೀರಾ? ಒಬ್ಬರು ಬಂದು ಮಾತಾಡಲಿಲ್ಲ, ಬರೀ ಸ್ಟೋರಿ ಒಂದು ಹಾಕತ್ತೀರಾ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಆ್ಯಂಡ್ ಇದ್ರ ಬಗ್ಗೆ ಎಷ್ಟು ಸರಿ ಎಷ್ಟು ತಪ್ಪು ಅಂತ ಗೊತ್ತಿಲ್ಲ. ಸೀರಿಯಸ್ಲಿ ಗುರು, ಅದು ಹೆಂಗಿತ್ತು ಗುರು ಸಮಾಧಿ? ಸಮಾಧಿ ಅನ್ನೋದಕ್ಕಿಂತ ಒಂಥರ ದೇವಸ್ಥಾನ, ಎಷ್ಟು ಅಭಿಮಾನಿಗಳಿಗೆ ದೇವಸ್ಥಾನ. ರಾತ್ರಿ ಹಂಗಿತ್ತು, ಬೆಳಗ್ಗೆ ಎದ್ದು ನೋಡಿದ್ರೆ ಕ್ರಿಕೆಟ್ ಗ್ರೌಂಡ್ ಮಾಡ್ಬಿಟ್ಟು, ಒಳ್ಳೆ ಪಿಚ್ಚು, ಕ್ರಿಕೆಟ್ಗೆ ನಾವು ಆಡೋಕ್ಕೆ ಹೆಂಗಿರುತ್ತೆ ಪಿಚ್ಚು, ಆ ಥರ ಮಾಡಿಬಿಟ್ಟಿದ್ದಾರೆ. ಸೀರಿಯಸ್ಲಿ ಇದು ಹೆಂಗೆ ಅಂತ ನಿಜ ಅರ್ಥ ಆಗ್ತಾ ಇಲ್ಲ. ಸತ್ತಾಗ್ಲೂ ನೆಮ್ಮದಿಯಾಗಿ ಅವ್ರಿಗೆ ಮಲಗ್ಸಕ್ಕೆ ಬಿಡಲ್ಲ ಅಂತ ಅಂದರೆ. ಸೊ ಇದು ನಾನು ಇನ್ನೊಂದು ಓಪನ್ ಆಗಿ ಕೇಳಬೇಕು, ಹನ್ನೆರಡು ವರ್ಷದಿಂದ ಒಂದು ಹುಡುಗಿಗೆ ನ್ಯಾಯ ಸಿಕ್ಕಿಲ್ಲ, ಅವ್ರಿಗೆ ನ್ಯಾಯ ಕೊಡ್ಸೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ಓಕೆನಾ? ದೊಡ್ಡ ದೊಡ್ಡದಾಗಿ ಮೆಟ್ರೋ ಓಪನ್ ಮಾಡೋಕ್ಕೆ ನಿಮಗೆ ಭಾರಿ ಕುತೂಹಲ, ಅಲ್ಲಿ ನ್ಯಾಯ ಕೊಡ್ಸೋಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಈ ಥರ ಒಬ್ಬರು ಪುಣ್ಯಭೂಮಿ ಹೊಡೆದಾಕಿದ್ದಾರೆ, ಅದ್ರ ಬಗ್ಗೆ ಒಂದು ಒಬ್ಬರು ಬಂದು ಮಾತಾಡಿಲ್ಲ. ಫಸ್ಟ್ ಆಫ್ ಆಲ್ ಗೌರ್ಮೆಂಟ್ ಕೇಳಿದರೆ ನಮ್ಮ ಗೌರ್ಮೆಂಟು ಹಾಗೆ ಹಿಂಗೆ ಏನಾಗಬೇಕು ಅದು ಮಾಡಲ್ಲ, ಏನು ಆಗಬಾರ್ದು ಅದು ಮಾಡ್ತೀರಾ. ಸರ್ವಿಸ್ ರೋಡಲ್ಲಿ ಹಿಡಿಯಂಗೆ ಇಲ್ಲ, ಹಿಡಿ ಹಿಡಿಬಾರ್ದು ಅಂತ ರೂಲ್ಸ್ ಇದೆ. ಅವ್ರು ಆದರೂ ಸರ್ವಿಸ್ ರೋಡಲ್ಲಿ ಹಿಡಿದ್ಬಿಟ್ಟು ಟ್ರಾಫಿಕ್ ಪೊಲೀಸವ್ರು ಫೈನ್ ಹಾಕ್ತಾರೆ. ಅದು ನೋಡಿದ್ರು ನೋಡದೇ ಇರಂಗೆ ಇರ್ತೀರಾ ಗೌರ್ಮೆಂಟು, ಅದ್ರ ಬಗ್ಗೆ ಮಾತಾಡೋಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಯಾಕೆ ನಿಮ್ಗೆ ತಾಕತ್ತಿಲ್ವಾ, ಇಲ್ಲ ಧೈರ್ಯ ಇಲ್ವಾ, ಅಥವಾ ಏನು ನೋಡಿದ್ರು ನೋಡದೇ ಇರಂಗೆ ಇರೋ ಇರ್ತೀರಾ? ಅದೇ ಗಾಂಧಿ ತಾತ ಹೇಳಿದ್ನ ಫಾಲೋ ಮಾಡ್ತಿದ್ದೀರಾ? ಏನು ನೋಡಿದ್ರು ನೋಡ್ದಂಗಿರೋ, ಏನು ಕೇಳಿಸ್ಕೊಂಡ್ರು ಕೇಳಿಸ್ಕೊಂಡಂಗಿರೋ, ಏನು ಮಾತಾಡದೇ ಇರು. ಸೀರಿಯಸ್ಲಿ ನಾಚಿಕೆ ಆಗಲ್ವಾ ಅಂತ ನಿಜ ಗೌರ್ಮೆಂಟ್ಗೆ? ನಾನು ಗೌರ್ಮೆಂಟ್ಗೆ ಕೇಳ್ತಿದ್ದೀನಿ, ನಿಮ್ಗೆ ನಾಚಿಕೆ ಆಗಲ್ವಾ? ಅಯ್ಯೋ, ಏನು ಮಾತಾಡಬೇಕು ಅದು ಮಾತಾಡಲ್ಲ, ನೆಸೆಸಿಟಿ ಇಲ್ದಿರೋದೆಲ್ಲ ಮಾತಾಡ್ತೀರಾ, ಓಕೆನಾ? ಅಷ್ಟೇ. ನಿಮ್ಗಳು ಓಟ್ ಹಾಕ್ತವ್ರು ನಾವು ಎಂಥ ದಡ್ಬಡಿ ಮಕ್ಳಂದ್ರೆ ನಿಜ ನಾವೇ ದೊಡ್ಡ ನನ್ನ ಮಕ್ಕಳು, ಹಿಂಗೆ ನಾವು ಬೈತೀವಿ, ನೆಕ್ಸ್ಟ್ ಹೋಗಿ ನಾವು ನಿಮಗೆ ಓಟ್ ಹಾಕ್ತೀವಿ. ನಾವು ನಾವು ಏನು ಸರಿ ಇಲ್ಲ, ನಮ್ಮದು ತಪ್ಪಿದೆ, ನಿಮ್ಮನ್ನೆಲ್ಲ ಗೆಲ್ಲಿಸ್ತಿದ್ದೀವಲ್ಲ, ಫಸ್ಟ್ ಆಫ್ ಆಲ್ ಅದೇ ತಪ್ಪು ಅಷ್ಟೇ, ಇನ್ನೇನಿಲ್ಲ. ಏನಂತೀರಾ ಅಷ್ಟೇ, ಇನ್ನೇನು. ಸಮಾಧಿ ಹೊಡೆದಾಕು ಆಯಿತು, ಏನು ಅಮ್ಮಮ್ಮ ಅಂತ ಎರಡು ದಿವಸ ಟಿ ವಿಲಿ ತೋರಿಸ್ತಾರೆ, ಮೂರನೇ ದಿವಸ ಎಲ್ಲ ಸುಮ್ಮನೆ ಆಯ್ತಾರೆ. ಇಷ್ಟೇ ತಾನೇ ನಿಮ್ಮ ಮೈಂಡ್ ಸೆಟ್ಟು ಅಷ್ಟೇ. ಒಟ್ನಲ್ಲಿ ನೀವು ಸಮಾಧಿ ಹೊಡೆದಾಕ್ಸಿರ್ಬೋದು, ಬಟ್ ಅವರು ವಿಷ್ಣುದಾದ ಕೋಟ್ಯಾಂತರ ಜನ ಅಭಿಮಾನಿ ಮನಸ್ಸುಗಳಲ್ಲಿ ಯಾವತ್ತೂ ಸದಾ ಇರ್ತಾರೆ. ಏನೋ ಒಂದು ಜಾಗ ಹೊಡೆದಾಕಿದ್ದೀರಾ ಗುರು, ಏನು ದೊಡ್ಡ ಪ ಸ್ಮಾರಕ ಕಟ್ಟಿದೆ ಏನು ದೊಡ್ಡ ವಿಷಯ ಅಲ್ಲ. ಎಲ್ಲ ಕೈ ಸೇರಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಟ್ಟೆ ಕಟ್ಬೋದು. ಆ ನಂಬಿಕೆ ಎಲ್ಲ ಅಭಿಮಾನಿಗಳಲ್ಲೂ ಇದೆ. ಆ್ಯಂಡ್ ಕಟ್ಟೆ ಕಟ್ತಾರೆ. ಇವಾಗ ಏನು ಹೊಡೆದಾಕಿದ್ದಾರೆ ಅದಕ್ಕಿಂತ ಡಬ್ಬಲಾಗೆ ಸ್ಮಾರಕ ಎಲ್ಲ ಬೆಂಗಳೂರಲ್ಲೇ ಎಲ್ಲಾದರೂ ಒಂದು ಕಡೆ ಕಟ್ಟೆ ಕಟ್ತಾರೆ, ಅದಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟು. ಸುದೀಪ್ ಸರ್ ಹೇಳಿದಾರಲ್ಲ, ಸೊ ನೆಕ್ಸ್ಟ್ ನಾವೇನು ಮಾಡೋದು ನೋಡೋಣ, ಸುಮ್ಮನೆ ಮಾತಾಡಿ ವೇಸ್ಟು, ಹೇಡಿಗಳ ಕೆಲಸ ಅಷ್ಟೇ ಅವ್ರು ಹೊಡೆದಾಕಿರೋರು. ಮತ್ತು ಇದರಿಂದ ಕಡೆ ಯಾರೋ ರಾಜಕಾರಣಿ ಅವರು ಇದ್ದಾರಂತೆ. ಅಪ್ಪ ಪುಣ್ಯಾತ್ಮ, ಸೀರಿಯಸ್ಲಿ ಹೇಳ್ತೀನಿ, ನಿಮಗೂ ವಿಷ್ಣುದಾದ ಅವ್ರಿಗೂ ಅದೇನು ಪರ್ಸ್ನಲ್ ಗ್ರಜ್ ಇದೆಯೋ ನನಗಂತೂ ಗೊತ್ತಿಲ್ಲ. ಎಷ್ಟೋ ಅಭಿಮಾನಿಗಳು ಮನೇಲಿ ಅವ್ರ ದೇವ್ರ ಫೋಟೋ ಬದಲು ತಾವು ಇಷ್ಟಪಡೋ ಹೀರೋಗಳ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಅವ್ರು ಇರಲಿ ಇಲ್ಲದೇ ಇರಲಿ, ಸೀರಿಯಸ್ಲಿ. ಇವಾಗ ರಾಜ್ಕುಮಾರ್ ಅವರಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು, ವಿಷ್ಣು ಅಪ್ಪಾಜಿ ಆಗಿರ್ಬೋದು, ಶಕ ಶಂಕರ್ ನಾಗ್ ಸರ್ ಅವರಾಗಿರ್ಬೋದು, ಅಂಬರೀಷ್ ಅವರಾಗಿರ್ಬೋದು. ಸೊ ಅಂಥವ್ರು ನಿಜ ಅಭಿಮಾನಿಗಳಿಗೆ ಎಷ್ಟು ಬೇಜಾರಾಗುತ್ತೆ ಈ ಥರ ನಮ್ಮ ಕನ್ನಡಕ್ಕೆ ಒಂದು ಎಷ್ಟೋ ಏನೇನೋ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಇನ್ನೂರು ಸಿನಿಮಾ ಮಾಡೋದಂದರೆ ದುಡ್ಡು ವಿಷಯ ಅಲ್ಲ. ಆ್ಯಂಡ್ ಅಭಿನಯ ಭಾರ್ಗವ ಸಾಹಸ ಸಿಂಹ ಅಂತ ಬಿರುದು ಪಡ್ಕೊಳ್ಳೋದಿದೆಯಲ್ಲ, ಅದು ಇವತ್ತು ನೈಟ್ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ಯಾರಿಗೂ ಕೊಡಲ್ಲ, ಏನೋ ಟಚ್ ಆಗಿರಬೇಕು, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರೋದು. ಅದನ್ನು ಯಾವ ಥರ ನೀವು ಕಿತ್ಕೊಂಡ್ರಿ ಸೀರಿಯಸ್ಲಿ? ಏನು ಗುರು, ಬದುಕಿರ್ಬೇಕಾದ್ರೆ ಅವ್ರಿಗೆ ನೆಮ್ಮದಿಯಾಗಿ ಸಾಯೋಕ್ಕೂ ಬಿಡಲ್ಲ ಅಂದರೆ ಇದು ಬೇಜಾರಾಗುತ್ತೆ. ಆನೆಸ್ಟಾಗಿ ಹೇಳ್ಬೇಕಂದ್ರೆ ಇದು ನಿಜ ಬೇಜಾರಾಗುತ್ತೆ. ಆ್ಯಂಡ್ ಮಾಲ್ ಕಟ್ಟೋಕ್ಕೆ ನಿಮ್ಗೆ ಯಾವುದೋ ಬೇರೆ ಜಾಗನೇ ಸಿಗ್ಲಿಲ್ವಾ? ಯಾಕೆ ಅದೇ ಜಾಗದಲ್ಲಿ ಕಟ್ಟಬೇಕಾ? ಫಸ್ಟ್ ಆಫ್ ಆಲ್ ಮಾಲ್ ಯಾವನ್ ಕೇಳ್ದೆ ಅಲ್ಲಿ ಬಂದ್ಬಿಟ್ಟು ಯಾರಾದರೂ ಡಿಮ್ಯಾಂಡ್ ಮಾಡೋರಾ, ಗುರು ನನಗೆ ಮಾಲ್ ಬೇಕು, ನಮಗೆ ಮನೇಲಿ ತಿಕಾ ಊರಲ್ಲ, ಬಂದು ಮನೇಲಿ ತಿಕಾ ಊರ್ತೀವಿ ಅಂತ ಯಾರಾದರೂ ಬಂದು ಕೇಳೋರಾ? ಯಾವನು ಕೇಳಿಲ್ಲ ತಾನೆ. ಯಾವನ್ ಕೇಳ್ದೆ ಇಲ್ಲಿ ಮಾಲ್ ಬೇಕು ಅಂತ ಅಂದ್ಬಿಟ್ಟು? ಅದು ಅದು ಉತ್ರಳ್ಳಿ ಕೆಂಗೇರಿ ಉತ್ರಳ್ಳಿ ರೋಡ್ ಹತ್ರ ಇರೋ ಸ್ಮಾರಕ, ಆ ಸ್ಮಾರಕ ಸಾರಿ ಸಮಾಧಿ, ಅಲ್ಲಿ ಯಾವನ್ ಕೇಳ್ದ ಅಂತ ನನಗಂತೂ ದೇವರನ್ನೇ ಗೊತ್ತಾಯ್ತಲ್ಲ ಗುರು. ಅಲ್ಲಿ ಫಸ್ಟ್ ಆಫ್ ಆಲ್ ಅಲ್ಲಿ ಮಾಲ್ ಕಟ್ಟಿದ್ರು ಗೊತ್ತೂ ಆಗಲ್ಲ ಅಲ್ಲಿ ಮಾಲ್ ಆ ಥರ ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಎಷ್ಟು ಮಾಲ್ ಇದೆ ಗುರು ಬೆಂಗಳೂರಲ್ಲಿ? ಬೆಂಗಳೂರಲ್ಲಿ ಬೇಜಾನ್ ಮಾಲ್ ಇದೆ. ಫಸ್ಟ್ ಆಫ್ ಆಲ್ ಇರೋ ಬರೋ ಮಾಲ್ಗೆ ಹೋಗೋಕೆ ಜನ ಅಯ್ಯೋ ಹೋಗುರು ಯಾವನ್ ಹೋಯ್ತಾನೆ ಅಂತ ಅಂತಾರೆ. ನಿಮ್ಗೆ ಯಾವನ್ ಮಾಲ್ ಕಟ್ಟಕ್ಕೆ? ಮತ್ತೆ ಈಗ ಗೊತ್ತಿಲ್ಲ, ಇದೇನೋ ಒಂಥರ ಪಿತೂರಿ ನಡೆದಿದೆ ಒಳೊಳಗಡೆನೆ. ಸೊ ಅದೊಂದು ಗೊತ್ತು, ಅದು ಬಾಲಣ್ಣ ಅನ್ನೋರು ಯಾರ್ದೋ ಜಾಗ ಅಂತ ಕೇಳ್ಪಟ್ಟೆ. ಸೊ ಇನ್ಫಾರ್ಮೇಷನ್ ಪ್ರಕಾರ ಅದೇನೋ ಸ್ಟಾರ್ಟಿಂಗೇ ಅವ್ರಿಗೆ ಕೊಡ್ಲಿಲ್ವಂತೆ ಅಪ್ಪ ವಿಷ್ಣು ಅಪ್ಪಾಜಿ ಅವ್ರ ಸಮಾಧಿ ಮಾಡಬೇಕು ಅಂದಾಗ ಅವ್ರು ಕೊಡಲಿಲ್ಲ ಆ ಟೈಮಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಅಂತ. ಬಟ್ ಆದರೂ ಕೂಡ ಅಭಿಮಾನಿಗಳು ಯಾಕೆ ಅಷ್ಟೊಂದು ಎಮೋಷನಲ್ ಕನೆಕ್ಟ್ ಆಗಿರೋದಂದರೆ, ಯಾಕಂದರೆ ಅವ್ರು ಸತ್ತಾಗ ಅವ್ರನ್ನ ಅಲ್ಲೇ ಇದು ಮಾಡಿರೋದಲ್ವಾ. ಸೊ ಅದೊಂದು ಮೆಮೊರಿ, ಯಾಕಂದರೆ ಅವ್ರ ಬಾಡಿನ ಅಲ್ಲೇ ಬರ್ನ್ ಮಾಡಿರೋದು. ಈಗ ಮೈಸೂರಲ್ಲಿ ಕಟ್ಟಿದ್ದಾರೆ, ಮೈಸೂರಲ್ಲಿ ದೊಡ್ಡದಾಗಿ ಸಾಕಾಗಿ ಕಟ್ಟಿದ್ದಾರೆ, ಆ ಥರ ಇನ್ನೊಂದು ಕಟ್ಟಕ್ಕಾಗೋದು ಇಲ್ಲ, ಆ ಥರ ಕಟ್ಟಿದ್ದಾರೆ. ಬಟ್ ಆದರೂ ಕೂಡ ಅವರು ಸತ್ತಾಗ ಇದ್ದಿದ್ದು ಪುಣ್ಯ ಭೂಮಿ ಇದೆಯಲ್ಲ, ಅದು next level. But yeah it's okay, ಹೊಡೆದಾಕಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟು ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕಷ್ಟೇ. ಅಭಿಮಾನಿಗಳಿಗೆಲ್ಲ ಬೇಜಾರಾಗಿದೆ, ಸೊ ಅದೊಂದು ಅದು ಹೇಳೋಕ್ಕಾಗಲ್ಲ, ಆ ಥರ ಬೇಜಾರಾಗಿದೆ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನೋಡುವ. ಸೊ ಎಷ್ಟು ಸರಿ ಎಷ್ಟು ತಪ್ಪು, ಸರಿ ಅಂತೂ ಏನೂ ಇಲ್ಲ, ಬರೀ ತಪ್ಪೇ ಇರೋದು. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಎಷ್ಟೇ ಜನ ತುಳಿತಾ ಇರಲಿ, ಹೇಳಿಲ್ವಾ, ಎಷ್ಟು ಜನ ಯಾರೇ ನಮ್ಮನ್ನ ತುಳಿಯೋಕೆ ಪಟ್ಟರು, ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ಹೋಗ ಅಂತ ಅಂದ್ಬಿಟ್ಟು ಸೊ ಕಮ್ ಬ್ಯಾಕ್ ಕೊಡ್ತಾ ಇರಬೇಕು. ಸೊ ಅದೇ ಜೀವನ. ಸೊ ಅಷ್ಟೇ. ಸಿಕ್ಕಾಪಟ್ಟೆ ಈಗ ನ್ಯೂಸ್ಗಳು ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, love you all, tata, bye bye bye.